ನಮಸ್ತೆ ಸ್ನೇಹಿತರೆ, Human rights news worldಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನನ್ನೊಂದಿಗೆ ವಿಶೇಷ ಅತಿಥಿಯಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಸ್ಟ್ಯಾನ್ಲಿ ಸರ್ ಅವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. Human rights news worldಗೆ ನಿಮಗೆ ಸ್ವಾಗತ.
ನಮಸ್ಕಾರ ಪ್ರಶಾಂತ್, ಎಲ್ರಿಗೂ ನಮಸ್ಕಾರ.
ಹಾಂ, ಈಗ ಮುರುಘಶ್ರೀ ಪ್ರಕರಣ, ಚಿತ್ರದುರ್ಗದ ಮುರುಘಶ್ರೀ ಮುರುಘಸ್ವಾಮಿಗಳ ಪ್ರಕರಣ ಈಗ ದೇಶದಾದ್ಯಂತ ಮತ್ತೊಮ್ಮೆ ಸುದ್ದಿ ಮಾಡ್ತಾ ಇದೆ. ರಾಜ್ಯ ಸ್ಯಾಟಲೈಟ್ ಮಾಧ್ಯಮಗಳು, ನ್ಯಾಷನಲ್ ಮಾಧ್ಯಮಗಳಲ್ಲಿ ಎಲ್ಲ ಸುದ್ದಿ ಆಗ್ತಾ ಇದೆ ಇವರು ಮುರುಘಶ್ರೀ ಅವರ ಪ್ರಕರಣ. ಈಗ ನೀವು ಸುಪ್ರೀಂ ಕೋರ್ಟ್ಗೆ ಹೋದ ನಂತರ ಅವರಿಗೆ ಏನಾಯಿತು, ಹೇಗೆ ಸುಪ್ರೀಂ ಕೋರ್ಟ್ನಲ್ಲಿ ಏನೆಲ್ಲ ನಡೀತು, ವಾದ ವಿವಾದಗಳು ಹೇಗಾಯಿತು, ಏನು ವಿಚಾರ, ಹೇಗೆ ಆ ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಈ ಕ್ಷಣಕ್ಕೆ?
ಕಳೆದ ಬಾರಿ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಚಿತ್ರದುರ್ಗದ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಶರಣರ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅವರ ದಸ್ತಗಿರಿಯಾಗಿತ್ತು, ನ್ಯಾಯಾಂಗ ಬಂಧನದಲ್ಲಿದ್ರು. ತದನಂತರ ಸುಮಾರು ಹದಿನಾಲ್ಕು ತಿಂಗಳುಗಳ ನಂತರ ಅವರಿಗೆ ಜಾಮೀನು ಸಿಕ್ಕಿತ್ತು. ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಜಾಮೀನು ಸಿಕ್ಕಿತ್ತು. ಈ ಜಾಮೀನು ಪೋಕ್ಸೋ ಪ್ರಕರಣಗಳಲ್ಲಿ ತುಂಬಾ ವಿರಳಾತಿ ವಿರಳವಾಗಿ ಸಿಗುವಂಥದ್ದು. ಪೋಕ್ಸೋ ಪ್ರಕರಣದಲ್ಲಿ ಸಾಧಾರಣ ಜಾಮೀನುಗಳು ಸಿಗಲ್ಲ. ಎಲ್ಲಿ ತನಕ ಸಿಗಲ್ಲ ಅಂತಂದ್ರೆ ಈ ರಿಹರ್ಸಲ್ ಮುಗಿಯೋ ತನಕ, ನ್ಯಾಯಿಕ ಪ್ರಕ್ರಿಯೆಗಳು ಪ್ರಾರಂಭವಾಗಿ ವಿಚಾರಣೆಗಳು ಪ್ರಾರಂಭವಾಗಿ ಮುಗಿದ ಮೇಲೇನೆ ಸಾಧಾರಣವಾಗಿ ಆ ಕೋರ್ಟಿಗೆ ಮನವರಿಕೆ ಆದ್ರೆ ಅವರಿಗೆ ಬೇಲ್ ಸಿಗುತ್ತೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಪ್ರಕರಣದಲ್ಲಿ ಡಾಕ್ಟರ್ ಶಿವಮೂರ್ತಿ ಶರಣರಿಗೆ ಬೇಲ್, ಅವ್ರಿಗೆ ಮಾತ್ರ ಅಲ್ಲ, ಅವರ ಜೊತೆಯಲ್ಲಿದ್ದಂತ ಉಳಿದ ಎಲ್ಲ ಆರೋಪಿಗಳಿಗೂ ಕೂಡ ಬೇಲ್ ಅನ್ನ ಪ್ರಕಟಿಸಿತ್ತು. ಇದು ನಮ್ಗೆ ತುಂಬಾ ನೋವುಂಟು ಮಾಡಿತ್ತು. ನಮ್ಗಿಂತ ನಮ್ಗೆ ಅಂತಂದ್ರೆ ನಮ್ಮ ಮಕ್ಕಳಿಗೆ, ಯಾರು ಸಂತ್ರಸ್ತ ಮಕ್ಕಳಿದ್ದಾರೆ ಅವರು ಭಯಭೀತರಾಗಿದ್ರು, ಅವರ ಮನೆಯವರು ಭಯಭೀತರಾಗಿದ್ರು. ಇದೇನು ನಮ್ಗೆ ನ್ಯಾಯ ಸಿಗುತ್ತಾ ಸರ್, ಸಿಗುತ್ತಾ ಅಣ್ಣ ಅಂತ ನಮ್ಮ ಮಕ್ಕಳು ಕೇಳೋರು. ಅಂದ್ರೆ ಅವರು ತುಂಬಾ ಬಲಾಢ್ಯರಿದ್ದಾರೆ, ಪ್ರಭಾವಿಗಳಿದ್ದಾರೆ, ಮತ್ತೆ ಇಡೀ ದೇಶದಲ್ಲಿ ಅವರು ರೆಕಗ್ನೈಸ್ಡ್ ಆದಂತಹ ಒಬ್ರು ಮಠಾಧಿಪತಿ ಶರಣರು ಆದ್ರೂ ಕೂಡ ಅವರು ಯಾವ ಒಬ್ಬ ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಒಂದು ಬಲಿಷ್ಠ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿ ಪೋಕ್ಸೋ ಆರೋಪಿಯಾಗಿದ್ದಾಗ ಪೋಕ್ಸೋ ಆಶಯದ ಪ್ರಕಾರ ಅಂತಹ ವ್ಯಕ್ತಿಗಳಿಗೆ ಜಾಮೀನು ಕೊಡಬಾರ್ದು. ಹೆಚ್ಚು ಅಂದ್ರೆ ಅವರು ಸಾಕ್ಷ್ಯಗಳ ಮೇಲೆ ಬಲವನ್ನು ಉಪಯೋಗಿಸುವ, ಪ್ರಭಾವವನ್ನು ಬೀರುವ, ಅವರನ್ನ ಆ ಭಯಭೀತನನ್ನಾಗಿಸುವಂತಹ ಪ್ರಯತ್ನಗಳು ಮಾಡಬಹುದು. ಪೋಕ್ಸೋ ಹೇಳುವುದು ಅದೇನೆ, ಆರೋಪಿಗಳಿಗೆ ಯಾವುದೇ ರೀತಿಯಾದಂತಹ ಆ ಏನು ಆ ಸ್ಥಾನಮಾನಗಳು ಮತ್ತೆ ಅಧಿಕಾರ ಅನ್ನುವಂಥದ್ದು ಇರಬಾರ್ದು. ಅಧಿಕಾರ ಅನ್ನುವಂಥದ್ದು ಇದ್ರೆ ದುರುಪಯೋಗ ಆಗುತ್ತೆ.
ಅದು ನಮ್ಮ ಸಂತ್ರಸ್ತರ ಮೇಲೆ ಪ್ರಭಾವ ಬೀರ್ಬೋದು, ದುಷ್ಪರಿಣಾಮ ಬೀರ್ಬೋದು ಅಂತ ಹೇಳೋದಿರುತ್ತೆ.
ಹ್ಮ್
ಹಾಗಾಗಿ ಅದೆಲ್ಲ ಇದ್ದಾಗ್ಯೂ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರಿನಲ್ಲಿ ಅವರಿಗೆ ಜಾಮೀನು ಸಿಕ್ಕಿತ್ತು. ಅದನ್ನ ಪ್ರಶ್ನಿಸಿ ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುತ್ತೆ.
ಹ್ಮ್
ಮಕ್ಕಳಿಗೆ ಒಂದು ಸೆನ್ಸ್ ಆಫ್ ಜಸ್ಟಿಸ್ ಅನ್ನುವಂಥದ್ದನ್ನ ಕೊಡಿಸ್ಬೇಕು ಅಂತ ಹೇಳುವಂತಹ ಒಂದು ಬದ್ಧತೆಯನ್ನ ಇಟ್ಕೊಂಡು ಮತ್ತೆ ಆ ಮಕ್ಕಳು ಕೇಳುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರಿಸ್ಬೇಕಲ್ಲ, ಹಾಗಾಗಿ ನಾವು ಕಷ್ಟಪಟ್ಟು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದೇವೆ.
ಹ್ಮ್ ಹಾಂ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಹೋಗಿದ್ದೀರಿ, ಸುಪ್ರೀಂ ಕೋರ್ಟ್ನ ಬಾಗಿಲನ್ನು ತಟ್ಟಿದ್ದೀರಿ.
ಅಲ್ಲಿ ಹ್ಮ್
ಈಗ ಸುಪ್ರೀಂ ಕೋರ್ಟಿಂದ ಆದೇಶ ಬಂದಿದೆ. ಅಲ್ಲಿ ಯಾವ ನಿಮ್ಮ ಪರವಾಗಿ ಯಾವ ವಕೀಲರು ವಾದ ಮಾಡಿದ್ರು ಅಥವಾ ಮುರುಘಾಶ್ರೀ ಪ್ರಕ ವಕೀಲರು ಯಾರಿದ್ರು, ಯಾ ವಾದ ವಿವಾದಗಳು ಹೇಗೆ ನಡೀತು, ಏನು ಈಗ ಸದ್ಯಕ್ಕೆ ಏನು ಆದೇಶವನ್ನು ಕೋರ್ಟ್ ಕೊಟ್ಟಿದೆ?
ನಮ್ಮ ಪರವಾಗಿ, ಸಂತ್ರಸ್ತರ ಪರವಾಗಿ ಅರ್ಜಿಯನ್ನ ಮಂಡನೆಯನ್ನ ಮಾಡಿದಂಥವರು ನಮ್ಮ ಅಪರ್ಣಾ ಭಟ್ ಅವರು. ಅಪರ್ಣಾ ಭಟ್ ಮೊದಲಿಂದಲೂ ಕೂಡ ಹೆಣ್ಣು ಮಕ್ಕಳ ಪರವಾಗಿ ನ್ಯಾಯವಾದವನ್ನ ಮಂಡಿಸ್ತಾ ಬಂದಂತವರು, ನಮ್ಮ ಸ್ನೇಹಿತರು ಕೂಡ ಬಹಳಷ್ಟು ವರ್ಷಗಳಿಂದ ನಮ್ಮ ಆತ್ಮೀಯರಾದಂಥವರು, ನಮ್ಮ ಬಗ್ಗೆ ತಿಳುವಳಿಕೆ ಇರುವಂತವರು, ನಮ್ಮ ಸೌಭಾಗ್ಯ ಅಂತಾನೆ ಹೇಳ್ಬೋದು. ಅವರು ಈ ಕೆಲಸವನ್ನ ಬಹಳ ಸಮರ್ಥವಾಗಿ ಮಾಡಿದ್ದಾರೆ. ಮತ್ತೆ ಅವರ ಮಂಡನೆ ಹೇಗಿತ್ತು ಅಂತಂದ್ರೆ ಅದ್ಭುತವಾದಂಥದ್ದು. ಯಾಕೆ ಅಂತಂದ್ರೆ ಈ ಆರೋಪಿಯ ಪರವಾಗಿ ಬಹಳ ಘಟಾನುಘಟಿ ನ್ಯಾಯವಾದಿಗಳೇ ಅವರು ಮಂಡಿಸ್ತಾ ಇದ್ರು ಡಿಫೆನ್ಸ್. ಅಂದ್ರೆ ಆ ಸರ್ವ ತಮಿಳುನಾಡಿನ ಆ ಚೀಫ್ ಜಸ್ಟಿಸ್ ಆಗಿದ್ದಂತಹ ಆ ನಾಗಮುತ್ತು ಅವರು ಈ ಕೇಸನ್ನ ನಡೆಸಿದ್ದಾರೆ.
ಹಾಂ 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 ನಿವೃ ನಿವೃತ್ತ ಚೀಫ್ ಜಸ್ಟಿಸಾ?
ಹೌದು, ನಿವೃತ್ತ ನಿವೃತ್ತ ಚೀಫ್ ಜಸ್ಟಿಸ್ ಆಫ್ ತಮಿಳ್ನಾಡು ಅವರು ಈ ಕೇಸನ್ನ ತಗೊಂಡಿದ್ರು.
ಹಾಂ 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 ಹಾಂ
ತುಂಬಾ ದೊಡ್ಡ ಹೆಸರು ಅವ್ರದಲ್ಲ, ಅವ್ರ ಜೊತೆಲಿ ಇರುವಂತವ್ರು ಉಳಿದವ್ರಲ್ಲ.
ಹಾಂ ಹ್ಞೂ
ಅಂತವರ ವಿರುದ್ಧ ನಮ್ಮ ಸ್ನೇಹಿತರಾದಂತಹ ಜನಮುಖಿಯಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವಂತಹ ಅಪರ್ಣ ಭಟ್ ಮತ್ತೆ ನಮ್ಮ ಇನ್ನೊಬ್ಬರು ಯುವ ವಕೀಲ ಗುರುರಾಜ್ ಅಂತ, ಅವರು ಮೈಸೂರಿನವರು, ಅವರು ಒಡನಾಡಿಯ ಒಬ್ಬ ವೆಲ್ವಿಷರ್.
ಹ್ಞೂ ಹ್ಞೂ
ಸೊ ಅವರಿಬ್ರು ಕೂಡ ಕೆಲಸ ಮಾಡಿದ್ದಾರೆ. ಈ ಇದಕ್ಕೆ ಒಂದು ಒಳ್ಳೆಯ ಒಂದು ಬೇಸ್ ಹಾಕೊಟ್ಟಿದ್ದವ್ರನ್ನ ನಾನು ನೆನ್ಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಒಡನಾಡಿಯ ಶ್ರೀನಿವಾಸ್ ಡಿ ಸಿ ಅವರು ಇದಕ್ಕೆ ಒಂದು ಬುನಾದಿ ಹಾಕಿದ್ದು ಪ್ರಾರಂಭದಲ್ಲಿ.
ಹಾಂ ಹ್ಞೂ
ಇವರೆಲ್ಲರನ್ನೂ ನಾವು ನೆನ್ಸ್ಕೊಳ್ಳೇಬೇಕು.
ಹ್ಞೂ
ಇವರೆಲ್ಲರೂ ಮಾಡಿದಂತಹ ಒಂದು ಆ ಏನು ಆ ಸಾಮೂಹಿಕವಾದಂತಹ ಒಂದು ಹೋರಾಟ ಇದು, ಸಂಘಟಿತವಾದಂತಹ ಹೋರಾಟ ಇದು. ಒಳ್ಳೆಯ ಮನುಷ್ಯ, ಒಳ್ಳೆಯ ಬುದ್ಧಿವಂತಿಕೆ ಮಾತ್ರ ಅಲ್ಲ, ಜಾಣ್ಮೆ ಮಾತ್ರ ಅಲ್ಲ, ವಿವೇಕ, ವಿವೇಚನೆ, ಬದ್ಧತೆ, ಮಾನವೀಯತೆ, ಇದು ಇಷ್ಟನ್ನು ಪ್ರೊಫೆಷನಲ್ ಕ್ವಾಲಿಟಿಗಳನ್ನ ಇಟ್ಕೊಂಡು ಅಪರ್ಣಾ ಅವರು ಈ ಕೆಲಸವನ್ನ ಮಾಡಿದ್ದಾರೆ. ಅಪರ್ಣಾ ಅವರು ನಮ್ಮ ಕರ್ನಾಟಕದವರೇ.
ಹಾಂ ಹಾಂ ಹಾಂ
ಆ ಅಂತಹ ಘಟಾನುಘಟಿಗಳ ವಿರುದ್ಧ ಅಪರ್ಣ ಅವರು ಗೆದ್ದಿರುವಂತದ್ದು ಅದು ನಮ್ಮ ಹೆಣ್ಣು ಮಕ್ಕಳಿಗೆ, ನಮ್ಮ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ಕೊಟ್ಟಿರುವಂತಹ ದೊಡ್ಡ ಆತ್ಮಸ್ಥೈರ್ಯ ಅದು.
ಈಗ ಏನು ಈಗೇನು ಮುರುಘಶ್ರೀಗಳು ಬಂಧನಕ್ಕೊಳಗಾಗ್ತಾರಾ?
ಆಮೇಲೆ ಆಗ್ಲೇಬೇಕು, ಅನಿವಾರ್ಯ ಅದು.
ಹ್ಮ್ ಹ್ಮ್
ಬಂಧನಕ್ಕೊಳಗಾಗ್ಬೇಕು ಅಂತಂದ್ರೆ it's a order.
Hmm
Supreme court ಈಗ ಒಂದು ವಾರದೊಳಗಡೆ ಸರೆಂಡರ್ ಆಗ್ಬೇಕು ಅಂತ ಆದೇಶ ಮಾಡಿ, ನಾಲ್ಕು ತಿಂಗಳಿನಿಂದ ಆರು ತಿಂಗಳ ಒಳಗಡೆ ಇದರ ಎಲ್ಲ ವಿಚಾರಣೆಗಳು ನಡಿಬೇಕು.
ಹ್ಮ್
ನೋಡಿ ಪ್ರಶಾಂತ್, ಈ ಪ್ರಕರಣ ಎಷ್ಟು ಆ ಸಡಿಲಾಗೋಗಿತ್ತು ಅಂತಂದ್ರೆ, ಪ್ರಕರಣ ನಡೆದು ಎರಡು ವರ್ಷ ಆದ್ರೂ ಕೂಡ ಯಾವುದೇ ನ್ಯಾಯಿಕ ಪ್ರಕ್ರಿಯೆಗಳು ನಡೆಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬರೇ ಒಬ್ರು ಸಾಕ್ಷಿಗಳ ವಿಚಾರಣೆಯೂ ಕೂಡ ಆಗ್ಲಿಲ್ಲ.
ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ಆರೋಪಿಗಳಿಗೆ ಜಾಮೀನು ಕೊಡೋದು ಎಷ್ಟು
ಹ್ಮ್
ಒಳ್ಳೆಯದು, ಎಷ್ಟು ಸಮರ್ಥನೀಯ ಅಂತ ಹೇಳಿ ನಾವು ಪ್ರಶ್ನಿಸಿರುವಂತದ್ದು.
ಹ್ಮ್ ಹ್ಮ್
ಮತ್ತೆ ಪೋಕ್ಸೋ ಕಾನೂನಿಗೆ ಒಂದು ಘನತೆ ಇದೆ.
ಹ್ಮ್
ಪೋಕ್ಸೋ ಟೂ ತೌಸಂಡ್ ಟ್ವೆಲ್ವ್ ಅಂತ ಬಂದಿದ್ದೇ ಆ ಕಾರಣಕ್ಕೆ, ಮಕ್ಕಳಿಗೆ, ಸಂತ್ರಸ್ತ ಮಕ್ಕಳ ಆ ಒಂದು ಘನತೆಯನ್ನ ಕಾಪಾಡ್ಲಿಕ್ಕೆ, ಅವರಿಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೋಸ್ಕರ, ಪ್ರೊಟೆಕ್ಷನ್ ಅಂತಾನೆ ಏನು ಆ ಮುಖ್ಯ ಉದ್ದೇಶವೇ POCSO, protection of children from sexual offences ಅಂತ ಅದು ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಡಿಫೆನ್ಸ್ಗೆ ಹೆಚ್ಚು ಮಹತ್ವ ಕೊಡಬಾರ್ದು, ಅಥವಾ ಆರೋಪಿಗಳಿಗೆ ಹೆಚ್ಚು ಮಹತ್ವ ಇಲ್ಲ ಇಲ್ಲಿ ಪೋಕ್ಸೋದಲ್ಲಿ, ಉಳಿದ ಕಾನೂನುಗಳ ತರ ಅಲ್ಲ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ನಡೆದದ್ದೇನು ಅಂತಂದ್ರೆ, ಮೊದಲಿನಿಂದ ಕೊನೆ ತನಕನೂ ಕೂಡ ನಮ್ಮ ಕರ್ನಾಟಕದಲ್ಲಿ ಆರೋಪಿಗೆ ಆರೋಪಿಯ ಬಗ್ಗೆ ಹೆಚ್ಚು ಕಾಳಜಿಯನ್ನ ತೋರಿಸುವಂತದ್ದೇ ನಡೆದಿದೆ.
ಹಾ
ತೋರಿಸ್ಲಿ, ಬೇಡ ಅಂತಲ್ಲ, ಆರೋಪಿಗಳಿಗೂ ಕೂಡ ಹಕ್ಕುಗಳಿದ್ದಾವೆ, ಆರೋಪಿಗಳಿಗೆ ರಕ್ಷಣೆ ಇದೆ. ಆದ್ರೆ ಪೋಕ್ಸೋದಲ್ಲಿ ಮಕ್ಕಳು, ಬಾಲೆಯರು, ಅಪ್ರಾಪ್ತರಿಗೆ ಹೆಚ್ಚು ಪ್ರಸ ಪ್ರಾಶಸ್ತ್ಯ ಇದೆ, ಅವರ ಮಾತಿಗೆ ಪ್ರಾಶಸ್ತ್ಯ ಇದೆ.
ಹ್ಮ್
ಅವರನ್ನ ಆ ಕುಗ್ಗಿಸುವಂತ ಪ್ರಯತ್ನ ಕೆಲವು ಕಡೆ ನಡೆದಿದೆ.
ಹ್ಮ್
ಈ ಜರ್ನಿ ಇದೆಯಲ್ಲ, ಅವರು ದಸ್ತಗಿರಿ ಆಗೋದ್ರಿಂದ ಹಿಡಿದು ಕೊನೆಗೆ ಹದ್ನಾಲ್ಕು ತಿಂಗಳ ನಂತರ ಅವ್ರಿಗೆ ಆ ಜಾಮೀನು ಸಿಗುವವರೆಗೆ ನಮ್ಮ ಕರ್ನಾಟಕದಲ್ಲಿ ಪೋಕ್ಸೋ ಆ ಅದನ್ನ ಎಕ್ಸಿಕ್ಯೂಟ್ ಮಾಡಿದ ರೀತಿ ಇದೆಯಲ್ಲ, ಅದು ಪೋಕ್ಸೋ ಘನತೆಗೆ ಆ ಶೋಭೆ ತರುವ ರೀತಿಯಲ್ಲಿ ಇರಲಿಲ್ಲ.
ಹಾ ಇರಲಿಲ್ಲ.
ಅದು ಮನವರಿಕೆ ಆಗಿದೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಪೀಠಕ್ಕೆ.
ಅದರ ಪ್ರಯುಕ್ತ ನ್ಯಾಯಾಧೀಶರು ಬಹಳ ಒಳ್ಳೆಯ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ಮತ್ತೆ ಅದರ ಮೂಲಕ ಇಡೀ ದೇಶದ ತಳಮಟ್ಟದ ಜನರು ಯಾರಿದ್ದಾರೆ, ಜನಸಾಮಾನ್ಯರು ಯಾರಿದ್ದಾರೆ, ಅವರ ಮನಸ್ಸಿನಲ್ಲಿ ನ್ಯಾಯ ಅನ್ನುವಂಥದ್ದು ಬಿಕರಿಗಿಲ್ಲ, ನ್ಯಾಯ ಅನ್ನುವಂಥದ್ದು ಮಾರಾಟಕ್ಕಿಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ನ್ಯಾಯ ನ್ಯಾಯಾಧೀಶರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಯಾವ ರೀತಿಯ ಎಷ್ಟೇ ಬಲಾಢ್ಯನಾಗಿರ್ಲಿ ಆರೋಪಿ, ಜನ ಎಷ್ಟೇ ಜನ ಅವರ ಪರವಾಗಿ ನಿಂತ್ಕೊಳ್ಳಿ, ಆದ್ರೆ ನಾವು ಸಂತ್ರಸ್ತರ ಪರವಾಗಿರ್ತೇವೆ, ಕಾನೂನನ್ನ ಮೀರಿ ಯಾವನು ಇರೋದಿಲ್ಲ ಅಂತ ಹೇಳುವಂಥದ್ದನ್ನ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಈ ಪ್ರಕರಣದ ಮೂಲಕ ಕೊಟ್ಟಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು land marking judgment POCSO ವಿಚಾರದಲ್ಲಿ.
judgment ಹ್ಮ್ ಹ್ಮ್
ಪೋಕ್ಸೋದ ಘನತೆಯನ್ನ ಎತ್ತಿ ಹಿಡಿದಿರುವಂತಹ ಒಂದು ರೀತಿ.
ಹ್ಮ್ ಬೆಂಚು ಎಷ್ಟು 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 ಸದಸ್ಯ ಪೀಠಗಳಿದ್ವು? ಎಷ್ಟು ಎಷ್ಟು
ಮೂವರು ಮೂವರು ಸದಸ್ಯರ ಪೀಠ ಇದು.
ಮೂವರು ಹ್ಮ್
ಆ ಇದರಲ್ಲಿ ಆ ಅವರಿಗೆ ಮನವರಿಕೆ ಆಗಿದೆ. ನಮ್ಮ ಅಪರ್ಣ ಭಟ್ ಅವರು ಆ ಕೊಟ್ಟಿರುವಂತಹ ವಿವರಗಳು ಮಂಡನೆ ಏನಿದೆ ಅವರ ಮನದಟ್ಟಾಗಿದೆ ಮನದಟ್ಟಾಗಿದೆ.
ಹ್ಮ್
ಹೌದು, ನಿರೀಕ್ಷಿತ ಮಟ್ಟದಲ್ಲಿ ಪೋಕ್ಸೋ ಜಾರಿ ಆಗಿಲ್ಲ, ಇದು ಹೌದು. ಜಾ ಏನು ಜಾಮೀನಿನಲ್ಲಿರುವಂತಹ ವ್ಯಕ್ತಿಗಳು ತುಂಬಾ ಬಲಾಢ್ಯರಿದ್ದಾರೆ, ಸಾಕ್ಷಿಗಳು ಎಂಬತ್ತೈದಕ್ಕೂ ಹೆಚ್ಚು ಸಾಕ್ಷಿಗಳಿದ್ದಾರೆ, ಅವರ ಮೇಲೆ ಒಂದು ಪ್ರಭಾವ ಬೀರುವ ಎಲ್ಲ ಸಾಧ್ಯತೆಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇವ ರಾಜ್ಯದ ಉದ್ದಗಲಕ್ಕೂ ಕೂಡ ಆರೋಪಿಗಳ ಪರ ಜನಗಳಿದ್ದಾರೆ, ಆಡಳಿತದಲ್ಲೂ ಕೂಡ ಆರೋಪಿಗಳ ಪರವಾದಂತಹ ಅಧಿಕಾರಿಗಳು, ರಾಜಕಾರಣಿಗಳು, ಮಂತ್ರಿ ಮಹೋದಯರಿದ್ದಾರೆ.
ಹ್ಮ್ ಹ್ಮ್
ಇದು ಅಂಡರ್ಸ್ಟುಡ್ ಇದು.
ಹ್ಮ್
ಮತ್ತೆ ಆ ಒಂದು ಮಠದ ಪ್ರಭಾವವೂ ಕೂಡ, ಧರ್ಮ ಅನ್ನುವಂಥದ್ದು ಇಲ್ಲಿ ಬಳಕೆಯಾಗಿರುವಂಥದ್ದು, ಧರ್ಮ ಇವರ ಕೈಯಲ್ಲಿ ಒದ್ದಾಡಿ ಹೋಗಿದೆ.
ಹ್ಮ್ ಹ್ಮ್
ಈ ಕೆಟ್ಟ ಜನರ ಕೈಯಲ್ಲಿ ಧರ್ಮ ಸಿಕ್ಕಾಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಕೆಟ್ಟದ್ದು ಇನ್ನೊಂದಿಲ್ಲ.
ಹ್ಮ್ ಸುಮ್ಮನೆ ಸುಮ್ಮನೆ ಧರ್ಮಕ್ಕೆ ಧರ್ಮಕ್ಕೆ ಸಹ ಕಪ್ಪು ಚುಕ್ಕಿ ಹಾಕ್ತಾರೆ ಇಂಥ ಒಂದು ಜನರು.
ಸೊ ಇದೆಲ್ಲವೂ ಹೌದು, ಧರ್ಮಾತ್ಮರೇ ಬೇರೆ, ಧರ್ಮವನ್ನ ಬಳಕೆ ಮಾಡ್ತಿರುವ ಜನಗಳೇ ಬೇರೆ.
ಹ್ಮ್
ಧರ್ಮ ಕೆಟ್ಟ ಜನಗಳ ಕೈಯಲ್ಲಿ ಒದ್ದಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಆ ಈ ಪ್ರಕರಣದ ಮೂಲಕ ಸರ್ವೋಚ್ಚ ನ್ಯಾಯಾಲಯ ಎಲ್ಲ ಧರ್ಮಗಳ ಮುಖಂಡರುಗಳಿಗೂ ಕೂಡ ಒಂದು ಸ್ಪಷ್ಟವಾದ ಸಂದೇಶವನ್ನ ರವಾನಿಸಿದಂತೆ ಆಗಿದೆ. ಇಲ್ಲಿ ತಪ್ಪಿಸ್ಕೊಳ್ಳಕ್ಕೆ ದಾರಿಗಳು ಕಡಿಮೆ. ಈಗ ನಾಲ್ಕು ತಿಂಗಳ ಒಳಗೆ ಇಡೀ ಪ್ರಕ್ರಿಯೆಯನ್ನ ಮುಗಿಸ್ಬೇಕು, ಎಲ್ಲ ವಿಚಾರಣೆಗಳು ಮುಗಿಸ್ಬೇಕು, ಸಾಕ್ಷಿಗಳ ವಿಚಾರಣೆ ಮುಗಿಸ್ಬೇಕು. ಒಂದು ವರ್ಷದ ಒಳಗೆ ಇಡೀ ಪ್ರಕರಣ ಅಂತ್ಯ ಆಗ್ಬೇಕು ಅಂತ ಹೇಳೋದನ್ನು ತಾಕೀತ್ ಮಾಡಿ, ಅಕಸ್ಮಾತ್ ನಾಲ್ಕು ತಿಂಗಳೊಳಗೆ ಮುಗ್ದಿಲ್ಲ ಅಂತಂದ್ರೆ ಆರ್ ತಿಂಗಳಿಗೆ ಎಕ್ಸ್ಟೆಂಡ್ ಮಾಡ್ಬೇಕು.
ಅಲ್ಲಿಯವರೆಗೆ ಆರೋಪಿ ಹೊರಗೆ ಬರಬಾರ್ದು ಅಂತ ಹೇಳುವಂಥದ್ದು ನ್ಯಾಯಪೀಠದ ಒಂದು ಆಶಯ ಆಗಿದೆ. It's a beautiful judgment.
ಹ್ಮ್ ಒಂದು
ಹಾಗಾಗಿ ಮತ್ತೊಮ್ಮೆ ಅವರು ಹೊರಗಡೆ ಒಳಗಡೆ ಹೋಗ್ತಾ ಇರೋದು ಆ ತೀರಾ ಸಂಭ್ರಮಿಸುವಂತ ವಿಚಾರಕ್ಕಿಂತ ಹೆಚ್ಚಾಗಿ ನ್ಯಾಯ ಇದೆ ನಮ್ಮ ದೇಶದಲ್ಲಿ, ನ್ಯಾಯ ತಳಮಟ್ಟದ ಜನಕ್ಕೂ ಸಿಗುತ್ತೆ, ಹಣ ಇದ್ದವ್ರಿಗೆ ಮಾತ್ರ ಅಲ್ಲ ಸುಪ್ರೀಂ ಕೋರ್ಟ್ ಇರೋದು.
ಹ್ಮ್ ಅಲ್ಲ ಹ್ಮ್
ಸುಪ್ರೀಂ ಕೋರ್ಟ್ಗೆ ನಮ್ಮಂತವ್ರು ಹೋಗ್ಬೋದು, ನಾವು ಕೂಡ ಕದ ತಟ್ಬೋದು ಅನ್ನುವಂಥದ್ದನ್ನ ನಾವು ತೋರಿಸಿದ್ದೇವೆ.
ಹ್ಮ್
ಇದು ಒಂದು ಬದ್ಧತೆಯ ಒಂದು ಔಟ್ಕಮ್, ಇದರ ಏನು ಪರಿಣಾಮ ಏನಿದೆ, ಒಂದು ಬದ್ಧತೆ ಇಟ್ಕೊಂಡು ಒಂದು ಶಿಸ್ತಿನಿಂದ ಒಂದು ಕೆಲಸವನ್ನ ನಾವು ಮಾಡಿದ್ದೇವೆ ಸಂಘಟಿತವಾಗಿ.
ಹಾಂ ಹ್ಮ್ ಹ್ಮ್ ಹ್ಮ್
ಯಾರು ನಮ್ಮ ವಕೀಲರಾಗ್ಬೋದು, ನಾವಾಗ್ಲಿ, ಬಹಳ ಸಂಘಟಿತವಾಗಿ, ವಿಚಾರಬದ್ಧವಾಗಿ, ಕಾನೂನುಬದ್ಧವಾದಂತಹ ನಡೆಗಳನ್ನ ಇಡ್ತಾ ನಾವು ಈ ಕೆಲಸವನ್ನ ಮಾಡಿದ್ದೇವೆ. ಇದು ಒಂದು ಒಳ್ಳೆಯ ಒಂದು ಆ ಫಲಿತಾಂಶವನ್ನ ಕೊಟ್ಟಿದೆ.
ಹ್ಮ್ ಈಗ ನೀವು ಹೇಳ್ತಾ ಬಂದ್ರಿ, ಈ ಒಳ್ಳೆ ಒಂದು ಫಲಿತಾಂಶವನ್ನು ಕೊಟ್ಟಿದೆ, ಮತ್ತು ಏನು ಸಂತ್ರಸ್ತ ಮಕ್ಕಳಿದ್ದಾರೆ, ಮಗುಗಳಿದ್ದಾರೆ, ಅವಕ್ಕೆ ಒಂದು ನ್ಯಾಯ ಸಿಕ್ಕುವಂಥ ನಿರೀಕ್ಷೆ ಈಗ ಮೂಡಿದೆ ಅನ್ನೋದು ಹೇಳ್ತಾ ಬಂದ್ರಿ. ಈ ನಂತರದ ದಿನಗಳಲ್ಲಿ ಇದು ಸುಪ್ರೀಂ ಕೋರ್ಟ್ನಲ್ಲೇ ಕಾನೂನು ಪ್ರಕ್ರಿಯೆಗಳು ನಡೀತದ ಅಥವಾ ಹೇಗೆ, ಏನಾಗ್ತದೆ ಈಗ ಮುಂದೆ? ಇದು ಯಾವ ಕೋರ್ಟ್ನಲ್ಲಿ ನಡೀತದೆ?
ಇಲ್ಲ, POCSO court Chitradurga, POCSO court ಚಿತ್ರದುರ್ಗದಲ್ಲೇ ನಡೆಯುತ್ತೆ.
POCSO court, Chitradurga POCSO ಕೋರ್ಟಲ್ಲಿ ನಡೀತದೆ. ಹಾಂ
ಪೋಕ್ಸೋ ಕೋರ್ಟ್ ಚಿತ್ರದುರ್ಗದಲ್ಲಿ ಈಗ ಪೋಕ್ಸೋ ನ್ಯಾಯಾಧೀಶರು ಇಲ್ಲ, ಅದನ್ನು ಕೂಡ ಗಮನಿಸಿದೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ.
ಹ್ಞೂ ಹ್ಞೂ
ಕೂಡ್ಲೆ ಪೋಕ್ಸೋ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ನೇಮಕ ಆಗ್ಬೇಕು ಅಂತನೂ ಒಂದು ಆದೇಶ ಇದೆ.
ಹಾಂ ಹಾಂ ಹಾಂ
ನಾವು ಇನ್ನಷ್ಟು ವಿವರ ನಾವು ಇನ್ನಷ್ಟು ಡಿಮ್ಯಾಂಡ್ಗಳನ್ನ ಕೂಡ ಇಡ್ತಾ ಇದ್ದೇವೆ.
ಹ್ಞೂ
ಬಹಳ ಮುಖ್ಯವಾಗಿ ಏನಾಗಿದೆ ಅಂತಂದ್ರೆ, ಈ ಒಂದು ಪ್ರಕರಣದಲ್ಲಿ ಆ ಒರಿಜಿನಲ್ ಆದಂತ ಚಾರ್ಜ್ ಶೀಟ್ ಏನಿದೆ, ಆ ಚಾರ್ಜ್ ಶೀಟ್ ಅಲ್ಲಿ ಕೆಲವು ಅಂಶಗಳನ್ನ ಕೈ ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ S C S T atrocity act ಇತ್ತು.
ಹ್ಞೂ
ಮಕ್ಕಳು ಎಸ್ ಸಿ ಎಸ್ ಟಿ ಕಮ್ಯುನಿಟಿಗೆ ಸೇರಿದಂತವ್ರಾಗಿರೋದ್ರಿಂದ, ಮಕ್ಕಳು ಅಬ್ಯೂಸ್ ಆಗಿರೋದ್ರಿಂದ ಅದು S C S T atrocity act violation ಆಗುತ್ತೆ.
ಹ್ಞೂ ಹೌದು.
ಆದ್ರೆ ಅದನ್ನ ಯಾವ್ದೋ ಕಾರಣಕ್ಕೆ ಮಾನ್ಯ ಹೈಕೋರ್ಟ್ ಕೈ ಬಿಟ್ಟಿದೆ. ಹಾಗೇನೆ ಆ misuse of religious institutions act ಏನಿದೆ ಅದು ಕೂಡ ಕೈ ಬಿಟ್ಟಿದೆ. ಇದೆರಡನ್ನೂ ಸೇರ್ಪಡೆ ಮಾಡಿ ವಿಚಾರಣೆ ಮಾಡ್ಬೇಕು ಅಂತ ಹೇಳುವ ಅಂಶವನ್ನ ನಾವು ಇಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಅಸಾಧ್ಯವಾದ್ರೆ ಈ ಒಂದು ಪ್ರಕರಣವನ್ನ ಔಟ್ ಆಫ್ ಸ್ಟೇಟ್ ಕೋರ್ಟ್ ನಲ್ಲಿ ನಡೆಸಬೇಕು. ಹೇಗೆ ನಮ್ಮ ಆ ಕುಮಾರಿ ಜಯಲಲಿತಾ ಕೇಸನ್ನ, ಜಯಲಲಿತಾ ಅವರ ಕೇಸನ್ನ ನಮ್ಮ ಕರ್ನಾಟಕದಲ್ಲಿ ನಡೆಸಿದ್ವೋ ಅದೇ ರೀತಿ.
ಜಯಲಲಿತಾ ಅವರು. ಹ್ಞೂ ಹ್ಞೂ
ಕಾರಣ ಇಷ್ಟೇನೆ, ಎಲ್ಲಾ ಕಡೆ ನಮ್ಮ ಆರೋಪಿಗಳ ಪ್ರಭಾವ ಇರುವಂತದ್ದು ಕಾಣ್ತಾ ಇದೆ, ಮತ್ತೆ ಅವರ ಪ್ರಭಾವಕ್ಕೊಳಪಟ್ಟಂತಹ ಅಧಿಕಾರಿಗಳನ್ನ ಕಾಣ್ತಾ ಇದ್ದೇವೆ. ಅದಕ್ಕೆ ಪುಷ್ಟಿ ಕೊಡುವಂತಹ ಸನ್ನಿವೇಶಗಳು ಈ ಎರಡು ವರ್ಷಗಳಲ್ಲಿ ನಡೆದಿದ್ದಾವೆ. ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರ್ ತನಕ ನಡೆದಿದ್ದಾವೆ.
ಹಾಂ ಹ್ಮ್
ನಮ್ಮ ಅಂಗ ಅಂಗಸಂಸ್ಥೆಗಳು, ಸರ್ಕಾರದ ಕೆಲವು ಅಂಗಸಂಸ್ಥೆಗಳಲ್ಲಿರುವ ಅಧಿಕಾರಿಗಳು ಆರೋಪಿಯ ಪರವಾಗಿ ವಕಾಲತ್ತಿಟ್ಟಂಗೆ ಕಾಣ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಮಕ್ಕಳನ್ನ ಸ್ವಲ್ಪ ಕುಗ್ಗಿಸುವಂತ ಪ್ರಯತ್ನಗಳು ಈ ಅಂಗಸಂಸ್ಥೆಗಳಿಂದ ನಡೆದಿದ್ದಾವೆ.
ಹ್ಮ್
ಹಾಗಾಗಿ ಇಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳುವಂಥದ್ದು ನಮ್ಮ ಮನವರಿಕೆ ಆಗಿರೋದ್ರಿಂದ ಈ ಪ್ರಕರಣವನ್ನ ಹೊರ ರಾಜ್ಯದಲ್ಲಿ, ಅದರಲ್ಲೂ ತೆಲಂಗಾಣದಂತ ರಾಜ್ಯದಲ್ಲಿ ನಡೆಸಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಮಾತಾಡ್ತಾ ಇದ್ದೇವೆ.
ಹ್ಮ್ ಮಾತಾಡ್ತಾ ಇದ್ದೆ.
ಅದು ಕೂಡ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ಇಡ್ತಾ ಇದ್ದೇವೆ. ಜೊತೆಯಲ್ಲಿ ಬರೇ ನಾಲ್ಕು ಮಕ್ಕಳ ಸುತ್ತ ಈ ಈ ಒಂದು ಕ ಮೊಕದ್ದಮೆಯನ್ನ ತಕೊಂಡಿರುವಂಥದ್ದು.
ಹ್ಮ್
ಆದ್ರೆ ಇದುವರೆಗೆ ನಾಲ್ಕು ಮಕ್ಕಳ ಒಂದು ನೆಪದಲ್ಲಿ ಸುಮಾರು ಮಕ್ಕಳ ಕಥೆಗಳು ಕೂಡ ಚರ್ಚೆ ಆಗಿದ್ದಾವೆ.
ಹ್ಮ್
ಕೆಲವು ಮಕ್ಕಳು ಬೇರೆ ಬೇರೆ ರೀತಿಯ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟಿದ್ದಾರೆ. ಒಂದ್ ಮಗುವಂತೂ ಹೆಣವಾಗಿ ಸಿಕ್ಕಿದೆ.
ಹ್ಮ್ ಹ್ಮ್
ಹೆಣವಾಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಈ ಒಂದು ಮಠದಲ್ಲಿದ್ದಂತ ಮಗು ಸಿಕ್ಕಿದೆ, ಒಂದು ಹದಿನೈದು ಹದಿನಾರು ವರ್ಷದ ಹೆಣ್ಮಗು.
ಹ್ಮ್ ಹ್ಮ್
ಅದಕ್ಕೂ ನ್ಯಾಯ ಬೇಕಲ್ವ?
ಹೌದು, ಖಂಡಿತ.
ಅದೇ ರೀತಿಯಾಗಿ ಕೆಲವು ಮಕ್ಕಳು ಅಲ್ಲೇ ಹುಟ್ಟಿರುವ ಹುಟ್ಟಿರುವ ಸಾಧ್ಯತೆಗಳಿರುವಂತ ಮಕ್ಕಳಿದ್ದಾರೆ.
ಹ್ಮ್
ಆ ಮಕ್ಕಳು ಸರಿಯಾದ ರೀತಿಯಾಗಿ ದತ್ತು ಸ್ವೀಕಾರ ಪದ್ಧತಿಗೆ ಒಳಪಡದೆ ಇರುವಂತದ್ದನ್ನು ನೋಡಿದ್ದೇವೆ.
ಹ್ಮ್
ಮತ್ತೆ ದತ್ತು ಕಾಯಿದೆ ಮಿಸ್ಯೂಸ್ ಆಗಿರುವಂತದ್ದನ್ನು ನಮ್ ಗಮನಕ್ಕೆ ಬಂದಿದೆ. ಇವೆಲ್ಲದರ ಒಂದು ಸಮಗ್ರವಾದಂತಹ ತನಿಖೆ ಮಾಡಬೇಕು ಸಿ ಬಿ ಐ ಮೂಲಕ, ಅಥವಾ ಅದಕ್ಕೆ ಪ್ಯಾರಲಲ್, ಅದಕ್ಕೆ ಈಕ್ವಲ್ ಆಗಿರುವಂತಹ ತನಿಖಾ ತಂಡದಿಂದ ನಡಿಬೇಕು, ಸಂಸ್ಥೆಯಿಂದ ನಡಿಬೇಕು ಅಂತ ಹೇಳುವಂತಹ ಒಂದು ವಾದವನ್ನು ನಾವು ಇಡ್ತಾ ಇದ್ದೀವಿ.
ಈ ಮಧ್ಯೆ ಚಿತ್ರದುರ್ಗದ ಜನತೆ, ಚಿತ್ರದುರ್ಗ ಜಿಲ್ಲೆಯ ಜನತೆಯ ಮನಸ್ಸಿನಲ್ಲಿ ಯಾವ ರೀತಿಯ ಒಂದು ಇದಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಇದು ಎಲ್ರಿಗೂ ಕೂಡ ಒಂದು ನೆಮ್ಮದಿ ಕೊಟ್ಟಿರುವಂತಹ ಒಂದು ಆ ಏನು ಆದೇಶ.
ವಿಚಾರ, ಆದೇಶ.
ಸುಪ್ರೀಂ ಕೋರ್ಟಿನ ಒಂದು ಜಡ್ಜ್ಮೆಂಟ್ ಏನಿದೆ, ಸುಮಾರು ಜನರು ಹುಬ್ಬೇರಿಸುವಂತಾಗಿದೆ.
ಹ್ಮ್
ನಾವು ಇದಕ್ಕೆ ಹೆಚ್ಚು ಪ್ರಚಾರ ಕೊಟ್ಟಿರ್ಲಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ನಾವು ಎದುರಾಳಿಗಳ ಶಕ್ತಿ ನಮ್ಗೆ ಗೊತ್ತಿದೆ, ಅವ್ರು ಏನ್ ಬೇಕಾದ್ರೂ ಮಾಡ್ಯಾರು ಅಂತ ಹೇಳೋ ಕಾರಣಕ್ಕೆ ನಾನು ಪರಶು ಆ ಬಹಳ ಲೋ ಪ್ರೊಫೈಲ್ ಅಲ್ಲಿ ಈ ಕೆಲಸನ ಕೆಲಸವನ್ನ ಮಾಡಿ ಮುಗಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ, ನ್ಯಾಯವಾದಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ದೀವಿ, ಎಲ್ಲವನ್ನು ಒದಗಿಸಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಬಹಳಷ್ಟು ಕೆಲಸಗಳನ್ನ ಮಾಡ್ಬೇಕಾಗಿತ್ತು.
ಹ್ಮ್
ನೂರಾರು ಅಂದ್ರೆ ಆ ಸಾವಿರಾರು ಪೇಜ್ಗಳು ಆ ಏನು ಪೇಪರ್ ವರ್ಕ್ ಇರುತ್ತೆ ಕೋರ್ಟ್ ನಲ್ಲಿ. ಅದು ಕನ್ನಡಕ್ಕೆ, ಕನ್ನಡದಿಂದ ಇಂಗ್ಲಿಷ್ಗೆ ತರ್ಜುಮೆ ಬೇರೆ ಆಗ್ಬೇಕು.
ಹ್ಮ್ ಹ್ಮ್
ಅವೆಲ್ಲ ಮಾಡಿ ಆ ಒಂದಿಷ್ಟು ಒಂದು ಹಣವನ್ನು ಹೊಂದಿಸುವಂತದ್ದಾಗ್ಬೇಕು. ನಮ್ಮ ವಕೀಲರು ಚಿಕ್ಕಾಸನ್ನು ಎಕ್ಸ್ಪೆಕ್ಟ್ ಮಾಡದೆ ಕೆಲಸವನ್ನ ಮಾಡ್ತಿದ್ರು ಕೂಡ ಆ ಒಂದು
ಹ್ಮ್
ಕೆಲಸವನ್ನ ಮುಂದುವರ್ಸ್ಲಿಕ್ಕೆ ಬೇಕಾದ ಪೇಪರ್ ವರ್ಕ್ ಮಾಡ್ಲಿಕ್ಕೆ, ಸಬ್ಮಿಷನ್ ಮಾಡ್ಲಿಕ್ಕೆ ಬೇಕಾದಷ್ಟು ಹಣವನ್ನ ಅದನ್ನ ನಾವು ಕೊಡ್ಬೇಕಲ್ಲ, ಅದನ್ನೆಲ್ಲ ಒದಗಿಸ್ಕೊಳ್ಳೋದು ಕಷ್ಟ ಇದೆ ಸಂಸ್ಥೆಗೆ.
ಡಾಕ್ಯುಮೆಂಟು. ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾಡಿದ್ದೇವೆ. ಆ ಸಾಕಷ್ಟು ಆ ಹಣ ಖರ್ಚು ಮಾಡಿದಂತ ಸಾಕಷ್ಟು ಪ್ರಭಾವಿ, ಸಾಕಷ್ಟು ಬಲಾಢ್ಯ ನ್ಯಾಯಾಧೀಶ ನ್ಯಾಯವಾದಿಗಳಿದ್ರು ಕೂಡ ನಮ್ಮವರು ಅದರ ವಿರುದ್ಧವಾಗಿ ಒಂದು ಒಳ್ಳೆಯ ಸಮರ್ಥನೀಯವಾದಂತಹ ಮಂಡನೆಯನ್ನ ಇಟ್ಟು ಮಕ್ಕಳಿಗೆ ನ್ಯಾಯವನ್ನ ಒದಗಿಸಿಕೊಟ್ಟಿರುವಂತದ್ದು ಇದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜಕ್ಕೂ ಇದೊಂದು ಒಳ್ಳೆಯ ಫಲಿತಾಂಶ ಮಾತ್ರ ಅಲ್ಲ, ಇದೇ ಒಂದು ಫೈನಲ್ ಫಲಿತ ಫಲಿತಾಂಶ ರೀತಿಯಲ್ಲಿ ಇದೆ.
ಇದೆ. ಹಾಂ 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 ಹಾಂ
ಇಲ್ಲಿ ಆರೋಪಿ ಒಳಗಡೆ ಹೋದ್ಮೇಲೆ ಆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಪ್ರಕ್ರಿಯೆ ಪ್ರಾರಂಭ ಆದ ನಂತರದಲ್ಲಿ ಖಂಡಿತವಾಗ್ಲೂ ಒಂದು ಒಳ್ಳೆಯ ಜಡ್ಜ್ಮೆಂಟ್ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಜಡ್ಜ್ಮೆಂಟ್ ಬರ್ಲೇಬೇಕು.
ಹ್ಮ್ ಆಗಲಿ. ಈ ನಿಮ್ಮ ಏನು ನಿಮ್ಮ ನೊಂದ ಮಕ್ಕಳಿಗೆ, ನೊಂದ ಮಗುಗಳಿಗೆ ನೀವು ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಮ ಸಂಸ್ಥೆ ಬಹಳ ಕಟ್ಟುನಿಟ್ಟಿನಿಂದ ಕಷ್ಟಪಟ್ಟು ಒದ್ದಾಡ್ತಾ ಇದ್ದು, ಈಗ ಸುಪ್ರೀಂ ಕೋರ್ಟ್ ಒಂದು ಒಳ್ಳೆಯ ಆದೇಶವನ್ನು ಕೊಟ್ಟಿದೆ. ಕೊನೆಯದಾಗಿ ಏನಾದರೂ ಹೇಳೋದಿದ್ರೆ ಹೇಳಿ.
ಕೊನೆಯದಾಗಿ ಹೇಳೋದಾದ್ರೆ, ಈ ರೀತಿಯಾದಂತ ಪ್ರಕರಣಗಳನ್ನ ನಾವು ಮಾಮೂಲಿ ಪೋಕ್ಸೋ ಪ್ರಕರಣವಾಗಿ ನೋಡ್ಲಿಕ್ಕೆ ಬರೋದಿಲ್ಲ ಪ್ರಶಾಂತ್. ಇದು ಶತಮಾನದಲ್ಲಿ ಒದಗಿ ಬರುವಂತಹ ಪ್ರಕರಣಗಳು, ಒಂದು ಬದಲಾವಣೆಯನ್ನ ತರಬಹುದಾದಂತಹ ಪ್ರಕರಣಗಳು.
ಹ್ಮ್
ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಬದಲಾವಣೆಯನ್ನ ಉಂಟು ಮಾಡ್ತಾ ಇದೆ. ಚಿತ್ರದುರ್ಗದ ಮುರುಘಾ ಮಠದ ಪ್ರಕರಣ ಆಗ್ಬೋದು, ಅಥವಾ ಆ ನಮ್ಮ ಆ ದಕ್ಷಿಣ ಕನ್ನಡದ ಸೌಜನ್ಯ ಪ್ರಕರಣವಾದ್ರೂ ಆಗ್ಬೋದು. ಇದರಿಂದ ಆ ಬಹಳಷ್ಟು ಜನ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಆ ಇದು ಯಾವುದೋ ಒಂದು ಕೋಮು, ಒಂದು ಧರ್ಮಕ್ಕೆ ಸೀಮಿತ ಆಗ್ತಾ ಇಲ್ಲ. ಇದು ಎಲ್ಲಾ ಧರ್ಮದ ಮುಖ್ಯಸ್ಥರುಗಳಿಗೂ ಒಂದು ಸ್ಪಷ್ಟ ಸಂದೇಶವನ್ನ ಈ ಪ್ರಕರಣಗಳು ಕೊಡ್ತಾ ಇದ್ದಾರೆ.
ಹ್ಮ್
ಒಬ್ಬ ಧಾರ್ಮಿಕ ಮುಖಂಡ ಹೇಗಿರ್ಬೇಕು, ಗುರುವಾದವನು ಹೇಗಿರ್ಬೇಕು, ಮಕ್ಕಳಿಗೆ ರಕ್ಷಣೆ ಕೊಡುವಂತವರು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವಂತವ್ರು ಹೇಗಿರ್ಬೇಕು ಅನ್ನುವಂಥದ್ದನ್ನ ಈ ಪ್ರಕರಣಗಳು ಸಾರಿ ಸಾರಿ ಹೇಳ್ತಾ ಇದ್ದಾವೆ.
ಹ್ಮ್ ಹ್ಮ್
ಇಲ್ಲಿ ಇದ್ರ ಮಧ್ಯದಲ್ಲಿ ಬೇಕಾದಷ್ಟು ಬೇರೆ ಪಾದ್ರಿಗಳ ಪ್ರಕರಣಗಳು ಕೂಡ ಬಂದಿತ್ವಲ್ಲ.
ಹ್ಮ್ ಹೌದು ಹೌದು.
ಎಲ್ಲರೂ ನಾವು ತಿಳ್ಕೊಳ್ಬೇಕಾಗಿದ್ದೇನು ಅಂತಂದ್ರೆ, ಇವತ್ತು ಭಕ್ತರಾಗಿರುವಂತಹ ಜನ ನಾವು ಯಾರೇ ಇರಲಿ, ನಾವು ಸ್ವಲ್ಪ ವಿವೇಕ ವಿವೇಚನೆಯಿಂದ ನಾವು ಯೋಚನೆ ಮಾಡಬೇಕಾದ ಸ್ಥಿತಿ ಇದೆ.
ಹ್ಮ್ ಹೌದು.
ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡುವಂತ ಸ್ಥಿತಿ ಇದೆ.
ಹ್ಮ್
ದೇವರ ಬಗ್ಗೆ, ನಮ್ಮ ನಂಬಿಕೆಗಳ ಬಗ್ಗೆ ನಾವು ಆ ಬದ್ಧವಾಗಿರುವಂತ ತಪ್ಪಲ್ಲ. ಆದ್ರೆ ಇಲ್ಲಿ ಎಲ್ರೂ ಆ ಒಳ್ಳೆಯವರಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಸಾಕಷ್ಟು ಪ್ರಮಾಣದಲ್ಲಿ ಒಳ್ಳೆಯ ಸ್ವಾಮೀಜಿಗಳು, ಒಳ್ಳೆಯ ಶರಣರು, ಒಳ್ಳೆಯ ಪಾದ್ರಿಗಳು, ಒಳ್ಳೆಯ ಮುಲ್ಲಾಗಳು, ಒಳ್ಳೆಯ ಆ ಯಾರು ಒಟ್ಟುಗಳು ಎಲ್ರೂ ಇದ್ದಾರೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಅವ್ರಿಗೆಲ್ರಿಗೂ ನಮ್ದೊಂದು ನಮಸ್ಕಾರ ಇದ್ದೇ ಇರುತ್ತೆ. ಇದ್ರ ಮಧ್ಯ ಕೆಲವು ಆ ಬಕಪಕ್ಷಿಗಳು ಇದಾವೆ.
ಆಯ್ತು. ಹ್ಮ್
ಅವರು ಇವತ್ತು ತಮಗೆ ಕೊಟ್ಟಿರುವಂತ ಸ್ಥಾನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರುವಂತದ್ದು. ಆ ಸ್ಥಾನ ಒಂದು ಆ ವೈರಾಗಿಯ ವೈರಾಗ್ಯದ ಸ್ಥಾನವಾಗಿ ಉಳಿತಾ ಇಲ್ಲ, ಭೋಗದ ಸ್ಥಾನವಾಗಿ, ಭೋಗದ ಕೇಂದ್ರವಾಗಿ ಕಾಣಿಸ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್
ಇದೆಲ್ಲರಿಗೂ ಆ ಅನ್ವಯಿಸೋದಿಲ್ಲ ನಾನು ಹೇಳ್ತಿರೋ ಮಾತು.
ಹ್ಮ್
ಸ್ವಲ್ಪ ಹುಷಾರಾಗಿ ನಾವು ಮುಂದುವರಿಬೇಕಾಗ್ತದೆ. ಇಲ್ಲಿ ಆ ರಾಜಕೀಯ, ಹಣಕಾಸು ಮತ್ತೆ ಆ ಪ್ರಾಪರ್ಟೀಸು ಮತ್ತೆ ಏನು ಸ್ಟೇಟ್ ಸ್ಟೇಟಸ್ ಇವೆಲ್ಲವೂ ಕೇಂದ್ರೀಕೃತ ಆಗ್ತಾ ಇರುವಂತದ್ನ ನೋಡ್ತಾ ಇದ್ದೀವಿ.
ಹ್ಮ್
ಇದ್ರ ಸುತ್ತ ಇದ್ರ ಸುತ್ತ ದರ ಏನು ಕೆಲಸಗಳು ನಡೀತಿರುವಂತದ್ದು.
ಹ್ಮ್ ಸರಿ.
ಒಂದು polarisation of wealth, polarisation of power, centralisation of power.
hmm hmm ಹ್ಮ್
ಒಂದು ಕೋಮಿನ ಹೆಸರಿನಲ್ಲಿ, ಒಂದು ಧರ್ಮದ ಹೆಸರಿನಲ್ಲಿ ನಡೆಯೋದು ಅಷ್ಟು ಒಳ್ಳೆಯ ಲಕ್ಷಣ ಅಲ್ಲ ಪ್ರಜಾಪ್ರಭುತ್ವದಲ್ಲಿ.
ಹ್ಮ್
ಇದಕ್ಕೆ ನಾವುಗಳೇ ಅವಕಾಶ ಮಾಡ್ಕೊಳ್ತಿರೋದು ದೊಡ್ಡ ದುರಂತ. ಯಾರು? ಭಕ್ತರು.
ಭಕ್ತರು.
ನಾವು ಬಹಳ ಮುಖ್ಯವಾಗಿ ಪೂಜಿಸ್ಬೇಕಾಗಿರೋದು ನಮ್ಮ ಸಂವಿಧಾನ ಮತ್ತೆ ನಮ್ಮ ನ್ಯಾಯಿಕ ವ್ಯವಸ್ಥೆ. ಅದೊಂದೇ ನಮಗೆ ಮಾರ್ಗ ಇರೋದು.
ಹ್ಮ್
ಸೌಜನ್ಯಳ ಪ್ರಕರಣದಲ್ಲೂ ನಾನು ಆಗಾಗ ಹೇಳೋದು, ನಮಗೆ ಉಳಿದಿರೋದು ಒಂದೇ ಮಾರ್ಗ, ಅದು ಸಂವಿಧಾನದ ಮೂಲಕ ಮತ್ತೆ ನ್ಯಾಯಿಕ ಪ್ರಕ್ರಿಯೆ ಮೂಲಕ ಅಷ್ಟೇ ಸಿಗ್ಬೇಕು.
ಹ್ಮ್ ಆಗಲಿ ಆಗಲಿ, ನಿಮ್ಮ ಒಂದು ಹೋರಾಟಕ್ಕೆ ನ್ಯಾಯ ಸಿಗಲಿ, ಆದಷ್ಟು ಬೇಗ ನೊಂದ ಮಕ್ಕಳಿಗೆ ಒಂದು ಆ ಮನಸ್ಸಿಗೆ ಒಂದು ತೃಪ್ತಿ ಸಿಗಲಿ, ಅವರಿಗೆ ಆದ ಕಷ್ಟಕ್ಕೆ ಒಂದು ಪರಿಹಾರ ಸಿಕ್ಕಿದೆ, ನಮ್ಮ ಸಂವಿಧಾನ ಅವರಿಗೆ ನ್ಯಾಯ ತಂದುಕೊಟ್ಟಿದೆ ಅನ್ನುವಂಥ ಭರವಸೆ ಬರಲಿ ದೇಶದ ಮೇಲೆ, ನಮ್ಮ ದೇಶದ ಮೇಲಿರುವ ಗೌರವ ಜಾಸ್ತಿ ಆಗಲಿ. ಇಂಥ ಕೆಟ್ಟ ಕೆಲಸದಿಂದ ಮಕ್ಕಳ ಮನಸ್ಸು ಸಣ್ಣದಾಗಿ ಅವರು ವೀಕಾಗಿ ಹೋಗದೇ ಇರಲಿ, ಅವರಿಗೆ ಧೈರ್ಯದಿಂದ ಬದುಕುವಂಥ ದೇಶ ನಮ್ಮದಾಗಲಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಸ್ಟ್ಯಾನ್ಲಿ ಸರ್ ಅವರಿಗೆ ವಿಶೇಷವಾಗಿ ವಂದನೆಗಳು. ನಮಸ್ತೆ.